ನಿಂತುಕೋ ರಜನಿ.
ಯಾರು? ಓ, ನನ್ನ ಮಾವಂದಿರು. ಈ ಕಾಡಿಗೆ ನಿಮ್ಮ ಪಯಣ ಮಾವ?
ಏನು ರಜನಿ, ಬಾನಿನಲ್ಲಿರುವ ಒಂಟಿ ನಕ್ಷತ್ರದಂತೆ ಈ ಬೀದಿಯಲ್ಲಿ ಒಂಟಿಯಾಗಿ ಹೊರಟಿರುವೆ ಅಲ್ಲ?
ಮತ್ತೇನ್ ಮಾಡ್ಲಿ ಮಾವ, ಜಂಟಿಯಾಗಿ ಹೋಗೋದಕ್ಕೆ ನನಗಿನ್ನ ಮದುವೆ ಆಗಿಲ್ವಲ್ಲ, ಅದಕ್ಕಾಗಿ ಒಂಟಿಯಾಗಿ ಹೋಗ್ತಾ ಇದ್ದೆ.
ರಜನಿ, ಒಂಟಿ ಎಂದು ಹಾಗೇಕೆ ನಿನ್ನ ಮನಸ್ಸಿಗೆ ಬೇಸರ ಮಾಡಿಕೊಂಡು ಮಾತನಾಡುವೆ? ಕೆಲವೇ ದಿನಗಳಲ್ಲಿ ನಿನ್ನ ಮನದ ಭಾರವನ್ನು ಕಡಿಮೆ ಮಾಡಲು ಈ ನಿನ್ನ ಮಾವ ನಿನ್ನನ್ನು ಕೈ ಹಿಡಿದು ಜಂಟಿಯಾಗಿ ಬರುತ್ತೇನೆ.
ಮಾವ, ಯಾವುದಕ್ಕಾದ್ರೂ ಕಾಲ ಕೂಡಿ ಬರಬೇಕು. ಹಣೆಯಕ್ಕೆ ಕೂಡಿ ಬಂದ್ರೆ ಹೊರನಿಂದಲೂ ಅದನ್ನು ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ.
ಯಾಕೆ ರಜನಿ, ಇವತ್ ಆ ದೇವರು ಬರೆದ ಹಣೆ ಬರೆದ ಬಗ್ಗೆ ಮೇಲೋಕ ಹಾಕುತ್ತಿದೆ ಎಂದೇ ಕಾಣುತ್ತಿದೆಯಲ್ಲ? ಇಲ್ಲಿವರೆಗೂ ನಿನಗೆ ಗೊತ್ತಿಲ್ಲವೇ ನಾನೇ ನಿನ್ನ ಗಂಡನಾಗುವನೆಂದು?
ಇರಬಹುದು ಮಾವ, ನೀವೇ ನನ್ನ ಗಂಡನಾಗ್ಬೇಕೆಂಬ ಅದೃಷ್ಟ ಇದ್ರೆ ಅದು ಖಂಡಿತ ಆಗುತ್ತೆ. ನಾನಿನ್ನು ಬರ್ತೀನಿ ಮಾವ.
ನಿಂತುಕೋ ರಜನಿ, ಇವತ್ತ್ಯಾಕೋ ನಿನ್ನ ಮನದ ಮಾತಿನ ವರ್ಮ ಚೇಂಜ್ ಆಗಿದೆ ಅಂತ ಕಾಣುತ್ತಿದೆಯಲ್ಲ?
ಹಾಗೇನಿಲ್ಲ ಮಾವ, ನನ್ನ ಮಾತು ಎಂದಿನಂತೆ ಇದೆ. ನೀವು ತಿಳ್ಕೊಳ್ಳೋ ಭಾವನೆ ತಪ್ಪಾಗಿದೆ ಅಷ್ಟೇ.
ತಪ್ಪು ತಪ್ಪು ತಿಳಿದುಕೊಂಡಿಲ್ಲ ರಜನಿ. ಯಾರ್ಯಾರು ಮನಸ್ಸು ಹೇಗಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನೀಗ ಬ್ಯಾರೆ ಗೂಡಿಗೆ ಹಾರು ಹೋಗುವ ಹಕ್ಕಿಯಾಗಿದ್ದೀಯಾ. ಆ ಹಾರುವ ಪೊಕ್ಕವನ್ನೇ ಕತ್ತರಿಸಿ ನನ್ನ ತೋಳ ತಕ್ಕಲ್ಲಿ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರತಾಪ್ ಸಿಂಹನೇ ಅಲ್ಲ. ಬಾರಲೇ ರಜನಿ, ಈ ನಿನ್ನ ಮಾವಿನಿಂದಲೇ ನಿನ್ನ ಶೀಲಹರಣ. ಬಾರಲೇ ಬಾ.
ಲೇ ಪ್ರತಾಪ, ಕೈ ಬಿಡು ಅವಳನ್ನು. ನೀನೇನಾದರೂ ನಿನ್ನ ಕೆಟ್ಟ ಚಟವನ್ನು ಇವಳ ಮೇಲೆ ಬೀರಿದರೆ, ಇವಳನ್ನು ಇನ್ನೊಂದು ಸಲ ಮುಟ್ಟಲು ಪ್ರಯತ್ನ ಪಟ್ಟರೆ ನಿನ್ನ ಚೆಂಡ ಆರಿಸಿ ನಿನ್ನ ರಕ್ತವನ್ನು ಈ ಭೂಮಿ ಮೇಲೆ ಹರಿಸಬೇಕಾಗುತ್ತದೆ. ಆಚಾರ.
ಇವಳು ನನ್ನ ಸೊಸೆ, ನನ್ನ ಸೊಸೆ ಒಡನೆ ನಾನು ಹೇಗಾದರೂ ನಡೆದುಕೊಳ್ಳುತ್ತೇನೆ. ಅದರನ್ನು ಕೇಳೋದಕ್ಕೆ ನೀನು ಯಾರಲೇ?
ಏ ಪ್ರತಾಪ, ನಿನ್ನ ಸೊಸೆಯಾದರೇನು, ಮುಂದೆ ನಿನ್ನ ಹೆಂಡತಿ ಆಗವಳಾದರೇನು? ಒಲ್ಲದ ಮನಸ್ಸನ್ನು ಒತ್ತಾಯ ಮಾಡಿ ಕರೆದು ಪ್ರೇಮ ಕಾಮದಾಟಿಗೆ ಕರೆಯುವ ಕಾಮ ಪಿಶಾಚಿಯನ್ನು ವಾದ್ಯ ಬುದ್ಧಿ ಕಲಿಸಿರುವ ಹಾಲ ಮತದ ಹುಲಿ ರಾಯ.
ರಾಯ, ರಾಯ, ಈ ಪ್ರತಾಪನನ್ನು ಒದ್ದು ಬುದ್ಧಿ ಕಲಿಸೋದಕ್ಕೆ ನಾನೇನು ನಿನ್ನ ಮನೆತನದ ಹೆಣ್ಣನ್ನು ಮುಟ್ಟಿಲ್ಲ. ನನ್ನ ಮನೆತನದ ಹೆಣ್ಣು ನಾನು ಹೇಗಾದರೂ ಅನುಭವಿಸುತ್ತೇನೆ. ನಿನಗೆ ತಾಕತ್ತಿದ್ದರೆ ಇವಳ ಈ ಪ್ರತಾಪ್ ಸಿಂಹನಿಂದ ಇವಳನ್ನು ಕಾಪಾಡಿಕೋ ನೋಡೋಣ.
ಲೇ ಪ್ರತಾಪ, ಲೇ ನಾಯಿ ಕುಲಕ ಹುಟ್ಟಿರುವ ಕೆಟ್ಟ ನನ್ನ ಮಗನೇ, ಈ ರಾಯನ ತಾಕತ್ತನ್ನು ಮೀರಿಸಿ ಮುಟ್ಟಬಾರಲೇ ನೀನು ಗಂಡಸ ಕರೆಯಾಗಿದ್ದರೆ.
ಗಂಡಸ್ತ ಗಂಡಗಲಿ ರಾಯ, ಏ ರಾಯ, ಈ ಪುಂಡ ಪ್ರಚಂಡವು ಪ್ರತಾಪ್ ಸಿಂಹನಿಂದ ಇವಳನ್ನು ಕಾಪಾಡಿಕೊಳ್ಳುತ್ತೇನೆಂದು ಸವಾಲು ಹಾಕಿ ಸತ್ತು ಹೋಗಬೇಡ. ಈ ನನ್ನ ಕೈಯಿಂದ ಈ ರಜನಿಯನ್ನು ನನ್ನ ಮನೆಯಲ್ಲಿ ರೇಪ್ ಮಾಡಿದ್ರೆ ನೀನೇನು ಕಿತ್ತುಕೊಳ್ಳುತ್ತೀಯೋ?
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿರಲೇ ಪ್ರತಾಪ. ಈ ರಾಯ ಜೀವಂತವಾಗಿರುವವರೆಗೂ ಯಾವ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಸಾಧ್ಯವೇನಿಲ್ಲ. ಒಂದು ವೇಳೆ ನಿನಗೆ ಹಣದ ಅಹಂಕಾರ ಹೆಚ್ಚಿಗೆಯಾಗಿ ಕಾಮ ಪಿತ್ತಿ ನೆತ್ತಿಗೇರಿ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡುವುದಕ್ಕೆ ಬಂದರೆ ನಿನ್ನನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಿ ಈ ಗಂಡಿಗಲಿ ರಾಯ ನಿಲ್ಲವನು.
ಗಂಡುಗಲಿ ರಾಯ, ಏ ರಾಯ, ಬೇರೆಯವರ ಬಗ್ಗೆ ಹೋರಾಟ ಮಾಡದವನ್ನು ಬಿಟ್ಟು ಮೊದಲು ನಿನ್ನ ಮನೆತನ ನೀನು ನೋಡಿಕೊ. ಕೆಟ್ಟ ಅಪವಾದವನ್ನೇ ಕೊಟ್ಟು ನಿನ್ನ ಅತ್ತಿಗೆಯನ್ನು ಹೊರಗೆ ಹಾಕಿದನಲ್ಲ ಆ ನಿನ್ನ ಅಣ್ಣ, ಆವಾಗ ಎಲ್ಲಿ ಅಡಗಿತ್ತಲೇ ಈ ನಿನ್ನ ಹೋರಾಟ? ನಮ್ಮಿಂದ ಸಾಲವನ್ನು ತೆಗೆದುಕೊಂಡು ನಿಮ್ಮ ನಿಮ್ಮ ಮನೆಯನ್ನು ನಮ್ಮ ಹೆಸರಿಗೆ ಬಿಟ್ಟು ಬೀದಿಗೆ ಬಿದ್ದನಲ್ಲ ಆ ನಿನ್ನ ಅಣ್ಣ, ಆವಾಗ ಎಲ್ಲಿ ಅಡಗಿತ್ತಲೇ ಈ ನಿನ್ನ ಕುರಿ ಹಾಲಿನ ಸತ್ತೆ.
ಏನಂದ್ರೆ ಪ್ರತಾಪ, ನನ್ನ ಅಣ್ಣ ನನ್ನ ಅತ್ತಿಗೆ ಮೇಲೆ ಕೆಟ್ಟ ಅಪಾದನೆ ಕೊಟ್ಟು ಹೊರ ಹಾಕಿದನೇ.
ಏಕೆ ನಿನಗಿನ್ನೂ ಗೊತ್ತಿಲ್ಲವೇ? ಗೊತ್ತಾದರೂ ನೀನು ಅವನಿಂದ ಏನು ಮಾಡಲು ಸಾಧ್ಯವಿಲ್ಲ. ಯಾಕಂದರೆ ನಿನ್ನ ನಿನ್ನ ಅತ್ತಿಗೆ ನಿನ್ನ ಅತ್ತಿಗೆ ಪ್ರಿಯಕರು ನಿನ್ನ ಅಣ್ಣನ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾನೆ. ಈಗ ನಿನ್ನ ಅತ್ತಿಗೆ ಒಂದು ಕಡೆ, ನಿಮ್ಮ ಅಣ್ಣನು ಒಂದು ಕಡೆ. ಈಗ ನಿಮ್ಮ ಬಾಳೆ ಒಂದು ಅತಂತ್ರ ಅಡಪಾಯಿಯಲ್ಲಿ ಸಿಕ್ಕಿದೆ. ನಿನಗೆ ತಾಕತ್ತಿದ್ದರೆ ಅವರನ್ನು ಒಂದುಗೂಡಿಸಿ ಬೇರೆಯವರ ವಿಷಯದಲ್ಲಿ ತಲೆ ಹಾಕು. ಆವಾಗ ನೀನು ಒಬ್ಬ ನಿಜವಾದ ಗಂಡಸು ಎನ್ನುತ್ತೇನೆ. ಬರುತ್ತೇನೆ ರಜನಿ, ನಾಳೆನೇ ನನ್ನ ನಿನ್ನ ಮದುವೆ.
ಏ ಪ್ರತಾಪ, ನನ್ನ ಅಣ್ಣನ ತಲೆಯಲ್ಲಿ ಹುಳಿ ಹಿಂಡಿ, ಮೋಸದ ಹುಳಿಯನ್ನು ಹಿಂಡಿ ನನ್ನ ಅತ್ತಿಗೆ ಬಗ್ಗೆ ಕೆಟ್ಟ ಅಪಾದನೆ ಕೊಟ್ಟನ. ಯಾವ ಕೆಟ್ಟ ನನ್ನ ಮಗ ಆದರೂ ಸರಿ, ಅವ ನಾನು ಮಾಡಿದ ತೆಪ್ಪೊಂದು ಹೇಳುವರೆಗೂ ಬಿಡುವುದಿಲ್ಲ ಈ ಹಾಲು ಮತದ ರಾಯ.
ರಾಯ, ಈ ವಿಷಯ ನಿನಗೆ ಇನ್ನೂ ಗೊತ್ತಿಲ್ಲವೇ?
ಇಲ್ಲ ರಜನಿ, ನಾನು ರೈತರನ್ನು ಕರೆದುಕೊಂಡು ಬೆಂಗಳೂರಿಗೆ ಹೋಗಿದ್ದೆ. ಆದರೆ ನಾನು ಮರಳಿ ಬರುವುದರೊಳಗಾಗಿ ಈ ಕುತಂತ್ರ ನಡೆದೇ ಬಿಟ್ಟಿತ್ತು.
ಈ ಕುತಂತ್ರಕ್ಕೆ ಬೇರೆ ಯಾರೂ ಕಾರಣ ಅಲ್ಲ, ಈಗ ಹೋದನಲ್ಲ ಇವನೇ ಕಾರಣ.
ಲೇ ಮಗನ ಪ್ರತಾಪ, ಏನು ಹೇಳ್ತಿರುವೆ ರಜನಿ?
ಹೌದು, ನೀನು ನಿಮ್ಮಣ್ಣ ಇಲ್ಲದ ಸಮಯವನ್ನು ಸಾಧಿಸಿ ಈ ಚಂಡಾಲ ನಿಮ್ಮ ಮನೆಗೆ ಹೋಗಿ ನಿಮ್ಮಣ್ಣ ಬರುವ ಮುಂದೆ ನಿನ್ನ ಅತ್ತಿಗೆಗೆ ಇಲ್ಲ ಸಲ್ಲದನ್ನ ಹೇಳಿ ಮನೆಯಿಂದ ಹೊರಹಾಕಿಸಿದ್ದಾನೆ.
ಲೇ ಪ್ರತಾಪ, ನಾನಿಲ್ಲದ ಸಮಯದಲ್ಲಿ ನಮ್ಮ ಮನೆಗೆ ಸಂಚರಿಸಿ ನನ್ನ ಅಣ್ಣನ ತಲೆಯಲ್ಲಿ ಹುಳಿ ಹಿಂಡಿ ಇಂದು ಈ ಹುಲಿ ರಾಯನ ಕೈಯನ್ನು ತಪ್ಪಿಸಿಕೊಂಡಿಯೋ ಮಗನೇ. ಹಿಂದೆ ಈ ರಜನಿ ಇಷ್ಟೊತ್ತಿಗೆ ಹೇಳಿದ್ದರೆ ನಿನ್ನ ಹೆಣವನ್ನು ಕತ್ತರಿಸಿ ಹಾಕಿ ನಿನ್ನ ಹೆಣದ ಮೇಲೆ ಹದ್ದು ಕಾಗೆಗಳು ಹಾರಾಡುವಂತೆ ಮಾಡುತ್ತಿದ್ದೆ. ಬರೆಯುವ ಪ್ರತಾಪ, ನೀನು ಭದ್ರವಾಗಿ ಕಟ್ಟಿರುವ ಆ ಕಾಮದ ಕೋಟೆಯನ್ನು ಈ ನನ್ನ ಪರಸೆ ಎಂಬ ಆಯುಧದಿಂದ ಛಿದ್ರ ವಿಚಿತ್ರ ಮಾಡಲು.
ನಿಂತುಕೋ ರಾಯ, ಈ ನಿನ್ನ ಹೋರಾಟದಲ್ಲಿ ನಾನು ನಿನಗೆ ಸಾಥಿ ಕೊಡ್ತೀನಿ. ನನ್ನ ತಂದೆಯವನ್ನ ಕೊಲ್ದು ನಮ್ಮ ಸರ್ವ ಆಸ್ತಿಯನ್ನು ಅನುಭವಿಸಿರೋ ನನ್ನ ಮಾವಂದಿರು ನಿನ್ನ ಕೈಯಾರೆ ಕೊಲೆಯಾಗಬೇಕು.
ರಜನಿ, ಏನು ಹೇಳ್ತಿರುವೆ ನೀನು?
ಹೌದು ರಾಯ, ಆ ವಿಷಯವನ್ನ ನಾಳೆನೇ ನಾನು ನಿನಗೆಲ್ಲ ಹೇಳ್ತೀನಿ. ನೀನು ನನ್ನ ಕೊಳ್ಳಿಗೆ ಮೊದಲು ತಾಳಿ ಕಟ್ಟಿ ನನ್ನ ಹೆಸರಿಗಿದ್ದ ಆಸ್ತಿಯನ್ನೆಲ್ಲ ಬಡವರಿಗೆ ಬಿಟ್ಟುಕೊಡ್ಬೇಕು. ನನ್ನ ತಂದೆ ಧರ್ಮವಂತ ಎಂಬುದು ಈ ಭೂಮಿ ಮೇಲೆ ಅಜರಾಮರವಾಗಿ ಉಳಿಬೇಕು.
ಅಂದರೆ ನಿಮ್ಮ ತಂದೆ ಯಾರು?
ನಮ್ಮ ತಂದೆ ಯಾರು ಅಂತ ನೀನು ನಾನೆಲ್ಲ ಹೇಳ್ತೀನಿ. ನೀವು ನನ್ನನ್ನು ಸತಿಯಾಗಿ ಒಪ್ಕೊಳ್ತೀರಾ ತಾನೇ?
ರಜನಿ, ಒಳ್ಳೆತನ ತುಂಬಿರುವ ನಿನ್ನನ್ನು ಕೆಟ್ಟದಾಗಿ ಭಾವಿಸಿದೆ.
ನಿನ್ನ ಮಾವಂದರಿಗೆ ಕಡೆ ತಟ್ಟಿ ಅದೇ ನಿಮ್ಮ ಮಾವಂದಿರ ಮನೆಯಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಕರೆದುಕೊಂಡು ಬರ್ತೀನಿ.
ಆ ರಾಯ, ನಿನ್ನಂಥ ಹೋರಾಟಗಾರ ನನ್ನ ಜೀವನದಲ್ಲಿ ಸಿಕ್ಕಿದ್ದು ನನ್ನ ಜೀವನ ಸಾರ್ಥಕವಾಯಿತು. I love you Raya, I love you.
ನನ್ನ ಹೃದಯದಲ್ಲಿ ತಾಳವನ್ನು ಕುಣಿದಾಡಿದೆ.
ಏನೇನು ಸ್ವರ ಹೊಮ್ಮಿದೆ, ವೀಣೆ ಮಿಡಿದಂತಿದೆ. ಏನೇನು ಸ್ವರ ಹೊಮ್ಮಿದೆ, ವೀಣೆ ಮಿಡಿದಂತಿದೆ. ನನ್ನ ಹೃದಯದಲ್ಲಿ ಧಗ್ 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 ಎನ್ನುವ ತಾಳವನ್ನು ಕುಣಿದಾಡಿದೆ.
ಕೆಂಪು ತುಟಿಯು ಮಿಂಚು ನನ್ನ ಬಳೆಗೆ ಕೂಗಿತು, ಮಾತು ಸಾಕು ಮುತ್ತು ಬೇಕು ನನ್ನ ಎಂದಿತು, ಸಂತೋಷಕ್ಕೆ ಹೆಚ್ಚಾಯಿತು.
ಕಣ್ಣು ನಿನ್ನ ಕಿವಿಯ ನಿನ್ನ ಕೇಳಿಕೊಂಡಿತು, ನಿನ್ನಾಸೆಯು ಮುಚ್ಚಾಯಿತು,
ಕಿವಿಯು ನಿನ್ನ ಪ್ರೀತಿ ಮಾತ ನಿನ್ನನ್ನು ನಾ ಮೆಚ್ಚಾಯಿತು, ಮನವು ನಿನ್ನ ಮನವ ಸೇರಿತು.
ನನ್ನ ಹೃದಯದಲ್ಲಿ ಧಗ್ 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 ಎನ್ನುವ ತಾಳವನ್ನು ಕುಣಿದಾಡಿದೆ.
ಏನೇನು ಸ್ವರವೊಂದಿದೆ, ವೀಣೆ ಮಿಡಿದಂತಿದೆ. ಏನೇನು ಸ್ವರವೊಂದಿದೆ, ವೀಣೆ ಮಿಡಿದಂತಿದೆ. ನನ್ನ ಹೃದಯದಲ್ಲಿ
ಎನ್ನುವ ತಾಳವನ್ನು ಕುಣಿದಾಡಿದೆ. ನಿನ್ನ ನೋಡಿ ನನ್ನ ಮನಸ್ಸು ಮಾತನಾಡಿತು, ನಾಚಬೇಡ ಕೇಳು ಬೀರ ಎಂದು ಹೇಳಿತು.
ಹೌದಾ?
ನನ್ನಾಸೆಯ ನೀ ಬಲ್ಲೆಯ.
ಸಂಜೆ ರಂಗು ನಿನ್ನ ಕೆನ್ನೆಯನ್ನು ತುಂಬಿತು, ಕೆನ್ನೆ ರಂಗು ನಿನ್ನ ಆಸೆಯೆಲ್ಲ ಹೇಳಿತು. ಸಂತೋಷ
ಹಾ ರಾಯ, ನನ್ನ ಮನೆತನದ ವಿಷಯವನ್ನ ನಿನ್ನ ಮುಂದೆ ಎಲ್ಲ ಹೇಳ್ತೀನಿ, ನಡೆಯಿರಿ.
ಬಾ ರಜನಿ, ಹೋಗೋಣ.
ಅಯ್ಯೋ ದುರ್ದೈವವೇ, ಎಷ್ಟೋ ದಿನ ಪಡಬಾರ್ದ ಕಷ್ಟಪಟ್ಟು ಅನುಭವಿಸಬೇಕೆಂತ ಪಡೆದುಕೊಂಡಿರುವ ಈ ಮಾಂಗಲ್ಯ ಇಂದು ಶ್ರೀಮಂತರ ಕುತಂತ್ರಕ್ಕೆ ಸಿಕ್ಕು ಮಣ್ಣು ಪಾಲಾಗುವುದೇ ದೇವ. ಅಲ್ಲ, ಆ ಶ್ರೀಮಂತ ನರಸಿಂಹನ ಕುತಂತ್ರಕ್ಕೆ ನನ್ನ ಪತಿದೇವ ಕಿವಿ ಕೊಟ್ಟು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದೆ ನನ್ನನ್ನ ನನ್ನ ಗಂಡ ನನಗೆ ಜಾರಿಣಿಯ ಪಟ್ಟ ಕಟ್ಟಿ ನನ್ನನ್ನ ಮನೆಯಿಂದ ಹೊರ ಹಾಕಿದ್ರು. ಗಂಡನಿಗೆ ಬೇಡವಾದ ಹೆಣ್ಣು ಈ ಜಗತ್ತಿನಲ್ಲಿ ಯಾರಿಗೂ ಬೇಡ. ನನ್ನಂತ ಹೆಣ್ಣು ಈ ಜಗತ್ತಿನಲ್ಲಿ ಬದುಕುವುದೇ ಬೇಡ. ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಸಾಯಬೇಕೆನ್ನುವ ವಿಚಾರ ನಿನಗೇಕೆ ಎಣ್ಣೆ? ಬಡತನದಲ್ಲೇ ಬೆಂದು ಗಂಡನಿಂದ ಕೆಟ್ಟ ಅಪವಾದವನ್ನು ಹೊತ್ತು ಮನೆಯಿಂದ ಹೊರಬಿದ್ದ ಅಂತ ಸಾಕಷ್ಟು ಹೆಣ್ಣುಗಳನ್ನು ಕಾಪಾಡಿ ಕರೆದುಕೊಂಡು ಹೋಗಲು ಸದಾ ಸಿದ್ಧನಿರುವನು ಈ ಗಂಡಿಗೆಯ ಗಂಡು.
ಯಾರು ಯಾರು ನೀವು? ಈ ನಿರ್ಜನವಾದ ಪ್ರದೇಶದಲ್ಲಿ ನಿಮ್ಮ ಆಗಮನವೇಕೆ?
ಆಗಮನ. ಭಯ ಪಡದಿರು ಬೆಡಗಿ, ಎಲ್ಲವನ್ನು ಕಳೆದುಕೊಂಡ ಅನಾಥಳಾಗಿರುವ ನಿನ್ನಂತ ಅನಾಥರನ್ನು ಕಾಪಾಡಿ ಕರೆದುಕೊಂಡು ಹೋಗಲು ಸದಾ ಸದಾ ಸಿದ್ಧನಿರುವನು ಈ ವೆಂಕಟೇಗೌಡ.
ಎಂಜಲ ತಿನ್ನುವ ನಾಯಿ, ಅನಾಥರನ್ನ ರಕ್ಷಿಸುವ ರಕ್ಷಕನಲ್ಲ ನೀನು, ಅಮಾಯಕರನ್ನ ಭಕ್ಷಿಸಲು ಬಂದ ಭೂತ ನೀನು.
ಊಟ. ಏ ರೇವತಿ, ಕೈ ಹಿಡಿದ ಗಂಡನಿಂದ ಪ್ರೀತಿ ಪ್ರೇಮ ಕಾಣದೆ ಸೂಳೆ ಎಂಬ ಪಟ್ಟವನ್ನು ಕಟ್ಟಿಕೊಂಡು ಮನೆಯಿಂದ ಹೊರಬಿದ್ದ ಜಾರಣಿ ನೀನು. ನಿನ್ನಂತ ಜಾರಣಿಯನ್ನು ನನ್ನಂತ ಬಕಾಸುರ ರಕ್ಷಿಸುವುದು ತಪ್ಪ?
ಲೋ ಶ್ರೀಮಂತ, ನಿನ್ನ ತಮ್ಮನ ಕುತಂತ್ರದಿಂದ ನನ್ನ ಗಂಡ ನನ್ನನ್ನ ಮನೆಯಿಂದ ಹೊರ ಹಾಕಿರಬಹುದು. ಇಂದಲ್ಲ ನಾಳೆ ಸತ್ಯ ತಿಳಿದ ಮೇಲೆ ನನ್ನನ್ನ ಒಪ್ಪಿಕೊಂಡು ಮನೆಗೆ ಕರೆದುಕೊಂಡು ಹೋಗೇ ಹೋಗ್ತಾರೆ ಅನ್ನೋ ಭರವಸೆ ನನಗಿದೆ.
ಲೇ ರೇವತಿ, ನೀನೊಬ್ಬಳ ಪತಿಗೆ ಬೇಡವಾದ ಹೆಣ್ಣು, ಪತಿಗೆ ಬೇಡವಾದ ಹೆಣ್ಣು ಪ್ರಪಂಚಕ್ಕೆ ಬೇಡವಾದಂತೆ ಸುಮ್ಮನೆ ಹಸಿವಿನಿಂದ ಅಲೆದು ಹುಚ್ಚಿಯಾಗಿ ಸಾಯೋದಕ್ಕಿಂತ ಕೊರಳಲ್ಲಿರುವ ತಾಳಿಯನ್ನು ಬೆಚ್ಚಿ ಈ ವೆಂಕಟೇಗೌಡನ ಮೆಚ್ಚಿ ಸುಖ ಕೊಡಬಾರಬೇ ಈ ಶ್ರೀಮಂತನ ಸೂಳೆಯಾಗಿ.
ಏನಂದ್ಯೋ ಅವಿವೇಕಿ? ಅಲ್ಲ, ಪವಿತ್ರವಾದ ಅರಿಶಿನ ಕುಂಕುಮ ಮುತ್ತೈದೆಯರ ಆಶೀರ್ವಾದ ಇರುವ ಈ ಮಾಂಗಲ್ಯ ತೆಗೆದು ಸೂಳಿಯಾಗಿ ನಾನು ನಿನ್ನಂತ ಕಾಮುಕನಿಗೆ ಸುಖ ಕೊಡು ಬಾ ಅಂತ ಹೇಳ್ತಾ ಇದೆಯಲ್ಲ, ಒಳ್ಳೆ ಮಾತಿನಿಂದ ದಾರಿ ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಇಲ್ಲವಾದ್ರೆ ನನ್ನ ಮೈದುನ ಏನಾದ್ರೂ ಬಂದ್ರೆ ನಿನ್ನ ಎದೆಗೆ ಒದ್ದು ಬುದ್ಧಿ ಕಲಿಸದೆ ಬಿಡಲಾರ.
ಲೇ ರೇವತಿ, ಇವನು ವೆಂಕಟೇಗೌಡ ಕಣ್ಣಿನ ಮೇಲೆ ಕಣ್ಣು ಹಾಕುವುದಿಲ್ಲ, ಕಣ್ಣು ಹಾಕಿದ ಹೆಣ್ಣನ್ನು ಕೈ ಬಿಡುವುದಿಲ್ಲ. ನಿನ್ನ ಮೈದುನ ರಾಯ ಅಲ್ಲ, ಅವನಂತ ಹತ್ತು ಮಂದಿ ಬಂದರು ಸರಿ ನಿನ್ನ ಶೀಲವನ್ನು ಸವಿಯದೆ ಬಿಡುವುದಿಲ್ಲ. ಬಾರಲೇ ಬಾ.
ಓಯ್, ಹಿಂದಕ್ಕೆ ಸರಿಯೋ ಪಾಪಿ, ಹಣದ ಹುಚ್ಚು ನಿನ್ನ ನೆತ್ತಿಗೇರಿದೆ. ಗರತಿ ಹೆಣ್ಣಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ, ಎಚ್ಚರ.
ಏನಂದಿಲ್ಲ ಹುಚ್ಚು ದಿನನಿತ್ಯ ನಿನ್ನಂತ ಸುಂದರ ಸುಕನ್ಯರೊಡನೆ ಸರಸ ಸಲ್ಲಾಪದಾಟಾಡುವ ಈ ರಸಿಕ ರಾಜನಿಗೆ ಚಪ್ಪಲೆ ಹಿಡಿಯುತ್ತೇನೆಂದು ಬೊಗಳಿದೆಯಾ? ಆದರದವಳೇ ಲೇ ರೇವತಿ, ನಾನು ಛಲದಲ್ಲಿ ಚಾಣಕ್ಯನನ್ನೇ ಮೀರಿಸಿದವ. ನಿನ್ನ ದೇಹ ಸುಖವನ್ನು ಸವಿಯದೆ ಬಿಡುವುದಿಲ್ಲ, ಬಾರಲೇ ಬಾ.
ಏಯ್, ದೂರ ನಿಂತು ಮಾತನಾಡೋ ಕಾಮ ಪಿಶಾಚಿ. ಯಾರು ಇಲ್ಲದ ಈ ದಟ್ಟವಾದ ಕಾಡಿನಲ್ಲಿ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿದೆಯಲ್ಲ, ನೀನು ನಿಜವಾಗ್ಲೂ ಗಂಡಸೆ ಆಗಿದ್ರೆ ನನ್ನ ಮೈದುನನ ಮುಂದೆ ತೋರಿಸೋ ನಿನ್ನ ಗಂಡಸ್ತನವನ್ನ.
ಗಂಡಸ್ತನ ಲೇ ರೇವತಿ, ಗಂಡಸ್ತನ ತೋರಿಸುವುದು ಹೆಣ್ಣಿನ ಮೇಲೆ ವಿನಃ ಗಂಡಸಿನ ಮೇಲಲ್ಲ ಎಂದು ಈ ವೆಂಕಟೇಗೌಡ ತೋರಿಸುವ ಗಂಡಸ್ತನ ನಿನ್ನ ಹೊಟ್ಟೆಯಲ್ಲಿ ಪಿಂಡ ಬೆಳೆದು ಪ್ರಪಂಚಕ್ಕೆ ಬೆಳಕಾಗುವಂಥದ್ದು. ಬಾಯಣ್ಣೆ, ಬಲಾತ್ಕಾರದಿಂದ ಬಟ್ಟೆ ಬಿಚ್ಚಿಕೋಬೇಡ. ಕೈಯಿಂದ
ನೋಡಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ಈಗಾಗಲೇ ಗಂಡನಿಂದ ದೂರಾಗಿ ಮಾನ ಕಳೆದುಕೊಂಡು ಹೆಣ್ಣು ಅಂತ ಅಪವಾದ ಹೊತ್ತು ಈ ಸಮಾಜದಲ್ಲಿ ಬದುಕ್ತಾ ಇದ್ದೀನಿ. ದಯವಿಟ್ಟು ನನ್ನ ಬಾಳನ್ನ ಹಾಳು ಮಾಡಬೇಡಿ. ನಿಮ್ಮ ಕಾಲು
ಕಾಲು. ಲೇ ರೇವತಿ, ಕಾಲು ಹಿಡಿದರು ಕರುಣಿಸಿ ಕೈ ಬಿಡುವುದಿಲ್ಲ ಈ ವೆಂಕಟೇಗೌಡ. ಬಲಾತ್ಕಾರ ಬೇಡವೆಂದರೆ ಪ್ರೇಮದಿಂದ ಪ್ರಯೋಗಿಸು ಒಂದು ಪ್ರೇಮ ಕಾವ್ಯವನ್ನು.
ಅಂದ್ರೆ
ನೋಡು ರೇವತಿ, ನಿರ್ಜನವಾದ ಈ ದಾರಿಯಲ್ಲಿ ನಿನ್ನನ್ನು ಹೊತ್ತುಕೊಂಡು ಹೋಗಿ ನಿನ್ನ ಶೀಲ ಹಾಳು ಮಾಡಿದರು ಇಲ್ಲಿ ನಿನ್ನ ಶೀಲ ಕಾಪಾಡಲು ಯಾರು ಬರುವುದಿಲ್ಲ. ಏಕೋ ನನ್ನ ಮನಸ್ಸು ಕೂಡ ನಿನ್ನ ಮೇಲೆ ಕರುಣೆ ತೋರಿದೆ. ಅದಕ್ಕೆ ಕಾಮದಾಹದಿಂದ ಹಸಿದು ಆತುರಿದು ಬಂದ ಈ ಗೌಡನ ದೇಹವನ್ನು ತಣಿಸು ಎಂದೆ.
ಅಯ್ಯೋ ದೇವ್ರೇ, ಎಂಥ ಪರಿಸ್ಥಿತಿಗೆ ತಂದೊಡ್ಡಿದೆಯಪ್ಪ ಈ ನನ್ನ ಜೀವನವನ್ನ. ಈಗ ಇವನು ಹೇಳಿದಂತೆ ಕೇಳದೆ ಇದ್ರೆ ಪತಿಯಿಂದ ಅಗಲಿದ ಅಪವಾದ ಹೊರೋದಲ್ಲದೆ ಇವನಿಂದ ನಾಯಿ ಮುಟ್ಟಿದ ಮಡಕೆ ಆಗ್ಬೇಕಾಗತ್ತೆ. ಹೇಗಾದ್ರೂ ಮಾಡಿ ಇವನು ಹೇಳಿದಂತೆ ಕೇಳಿ ಹಾಡು ಹೇಳಿ ಇಲ್ಲಿಂದ ಪಾರಾಗ್ಲೇಬೇಕು.
ಏಕೆ ರೇವತಿ, ಬೆಟ್ಟವೇ ಉರುಳಿ ಮೈ ಮೇಲೆ ಬಿದ್ದಂತೆ ಯೋಚನೆ ಮಾಡ್ತಾ ಇದ್ದೀಯಲ್ಲ, ಏಕೆ? ಈ ದಣಿ ಒಡನೆ ಕೈ ಹಿಡಿದು ಕುಣಿಯೋ ಆಸೆ ನಿನಗಿಲ್ಲವೇ? ಹಾಗಿದ್ದರೆ ಹೇಳು, ಕ್ಷಣಾರ್ಧದಲ್ಲೇ ಉಂಡ ಮುಗಿಸಿ ಬಿಡುವೆನು ಈ ನಿನ್ನ ದೇಹ ಸುಖವನ್ನು.
ನೋಡಿ ಶ್ರೀಮಂತ್ರೆ, ನಾನೀಗಾಗ್ಲೇ ದಾರಿ ಬಿಡದೆ ಇದ್ರು ದಾರಿ ಬಿಟ್ಟವಳು ಅಂತ ಗಂಡನಿಂದ ಅಪವಾದ ಹೊತ್ತು ತಿರುಗ್ತಾ ಇದ್ದೀನಿ. ಇನ್ನು ಈ ಸಮಾಜದ ಮುಂದೆ ನಿಮ್ಮ ಕೈ ಹಿಡಿದು ಕುಣಿದ್ರೆ ಅದು ಯಾವ ಬ ಅಪವಾದ ಬಂದರೂ ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಹಾಡು ಹೇಳ್ತೀನಿ.
ಹಾಡು ರೇವತಿ, ಹಾಡು.
ನೀನಾದೆನಾ ನೀನೊಲಿದ ಈ ಕ್ಷಣ,
ನಿನ್ನಿಂದಲೇ ಹೊಸದೇನೋ ತಲ್ಲಣ.
ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೆ ಈ ದಿನ.
ಹೇಗೋ ನಾನಿದ್ದೆ ಈಗ ಹೇಗಾದೆ, ಅದಕ್ಕೆ ನೀನಾನೇ ಕಾರಣ. ನೀನಾದೆನಾ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ತೇಲಿತು ಮನ ನಿನ್ನ ನಗುವಿನ ಆ ತಿಳಿ ಜಗದಲ್ಲಿ,
ಸಾರಿದ ಕ್ಷಣ ನಿನ್ನ ಒಲವಿನ ಸಿಹಿಯಾದ ಅಪ್ಪುಗೆಯ,
ತೇಲಿತು ಮನ ನಿನ್ನ ನಗುವಿನ ಆ ತಿಳಿ ಆಗಸದಲ್ಲಿ.
ಸಾರಿದ ಕ್ಷಣ ನಿನ್ನ ಒಲವಿನ ಸಿಹಿಯಾದ ಅಪ್ಪುಗೆಯ, ನಗದೆ ಕಣ್ಣಲ್ಲಿ ಬೆರೆತೆ
ಕಣ್ಣಲ್ಲಿ ನನ್ನಲ್ಲಿ ಸೆಳೆದೆ ಕಣ್ಣಲ್ಲಿ ಮಿಡಿದೆ ನನ್ನಲ್ಲಿ, ನೀನಾದೆನಾ ನಿನ್ನೊಲದ ಈ ಕ್ಷಣ.
ಲಾ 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 ಲಾ.
ವಾವ್ ರೇವತಿ ವಾ! ಆಗಸದಲ್ಲಿ ಹೊಳೆಯುವ ಕಾಮನ ಬಿಲ್ಲಿನಂತೆ ಪ್ರಜ್ವಲಿಸುತ್ತಿರುವ ಈ ನಿನ್ನ ದೇಹವನ್ನು ನೋಡಿ ಕೈಯಿಂದ ಮುಟ್ಟಿ ಕೈ ಬಿಡಬೇಕಂತ ಮಾಡಿದ್ದೆ. ಬಟ್ ನಿನ್ನ ಕೈ ನನ್ನ ಕೈಗೆ ಸ್ಪರ್ಶವಾದಾಗ ಕಾಮದ ಜರನತ್ತಿಗೆರೆ ಬಲಾತ್ಕಾರದ ಬೆತ್ತಳಿಕೆಯನ್ನು ಬಿಟ್ಟು ಭೋಗಿಸಬೇಕೆನ್ನಿಸುತ್ತದೆ ಈ ನಿನ್ನ ದೇಹ ಸುಖವನ್ನು.
ಏ ಬಿಡೋ ರಾಕ್ಷಸ!
ನನ್ನೇನ್ ಮಾಡ್ತಾ ಇದ್ದೆ ಬಿಡು.
ಏ ಕಾಪಿ ಕತ್ತೆ, ಕೈ ಬಿಡುವಳನ್ನು, ಇಲ್ಲ ನಿನ್ನ ಕೆಟ್ಟ ದೇಹವನ್ನು ಸುಟ್ಟು ಬಿಸಾಕಿ ಬಿಡುತ್ತಾನೆ ಈ ರುದ್ರ.
ಏಯ್, ಯಾರೇ ನೀನು?
ಸಮಾಜದಲ್ಲಿ ಒಳ್ಳೆ ಮುಖಾಡವನ್ನು ಧರಿಸಿ ಮೋಸ ವಂಚನೆ ಮಾಡುತ್ತಿರುವ ನಿಮ್ಮಂಥ ಬಂಡನ ಮಕ್ಕಳನ್ನು ಒದ್ದು ಒಳಗೆ ಹಾಕಲು ಬಂದಿರೋನು ಈ P S I Rudra.
P S I Rudra. ಲೇ ರುದ್ರ ವೆಂಕಟೇಗೌಡ, ಇಲ್ಲಿ ನಾನು ಮಾಡಿದೆ ಮಾರ್ಗ. ಸುಮ್ಮನೆ ತಿಂಗಳಿಗೊಮ್ಮೆ ಬರುವ ಸಂಬಳವನ್ನು ತೆಗೆದುಕೊಂಡು ಕಣ್ಣಿಗೆ ಕಂಡಿದ್ದು ಕಾಣದಂತೆ ಹೊರಟು ಹೋಗು. ಇಲ್ಲ ನಿನ್ನ ಮೈ ಮೇಲಿರುವ ಬಟ್ಟೆನೂ ಉಳಿಯೋದಿಲ್ಲ, ನಿನ್ನ ಜೀವನ ಉಳಿಯುವುದಿಲ್ಲ.
ಲೇ ವೆಂಕಟಗೌಡ, ಈ ರುದ್ರನ ಮೈ ಮೇಲೆ ಬಟ್ಟೆ ಬಿಚ್ಚಲು ಬಂದಿರುವ ನೀನೇನು ನನ್ನ ಮೇಲಿನ ಅಧಿಕಾರಿಯೂ ಅಲ್ಲ. ನನ್ನ ಜೀವ ತೆಗೆಯೋದಕ್ಕೆ ಈ ಭೂಮಿಗೆ ಸೃಷ್ಟಿಸಿ ಬಿಟ್ಟ ಶಿವನೂ ನೀನಲ್ಲ. ಒಳ್ಳೆ ಮಾತಿಂದ ಇವಳನ್ನು ಬಿಟ್ಟು ಹೊರಟು ಹೋಗು, ಇಲ್ಲ ನಾಳೆ ಸಾಯಬೇಕಾದವನು ಇವತ್ತೇ ಸಾಯಬೇಕಾಗುತ್ತದೆ ಈ ರುದ್ರನ ಕೈಯಲ್ಲಿ.
ಲೇ ರುದ್ರ,
ಹೇ ವೆಂಕಟಗೌಡ.
ಲೇ ರುದ್ರ, ನನ್ನನ್ನು ಏನಂತ ತಿಳಿದುಕೊಂಡಿದ್ದೀಯಾ ಮಗನೇ? ಸು ಸುಮ್ಮನೆ ತಿಂಗಳಿಗೊಮ್ಮೆ ಬರುವ ಸಂಬಳವನ್ನು ತೆಗೆದುಕೊಂಡು ಕಣ್ಣಿಗೆ ಕಂಡಿದ್ದು ಕಾಣದಂತೆ ಹೊರಟು ಹೋಗು. ಇಲ್ಲ ನಿನಗೆ ಮೈ ಮೇಲೆ ನಿನ್ನ ಮೈ ಮೇಲೆ ಕಾಕಿ ಬಟ್ಟೆ ಬಂದ ಮಾತ್ರಕ್ಕೆ ನಿನಗೇನು ನೂರಾನೆ ಬಲ ಬಂದಂತಾಯ್ತಾ? ಈ ಹಣ್ಣಿನ ಹತ್ತಿರ ನಾನು ಕ್ಷಮೆ ಕೇಳಬೇಕಾ? ಈಗ ನಿನ್ನ ಸಾವು ನನ್ನ ಕೈಯಲ್ಲೇ. ಅದು.